ಕೆಲವೊಂದು ಸಲ ನಮಗೆ ಗೊತ್ತಿಲ್ಲದೆ ಈ ರೀತಿ ಡೀಪ್ ಜಾಸ್ತಿ ಆಗಿಬಿಡುತ್ತೆ, ಆವಾಗ ಈ ರೀತಿ ಮಾಡ್ಕೋಬೋದು. Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ಡೀಪ್ ಜಾಸ್ತಿ ಆಗಿಬಿಟ್ರೆ ಬ್ಲೌಸ್ನ ಯಾವ ರೀತಿ ರೆಡಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತಿದ್ದೀನಿ. ಇತ್ತೀಚೆಗೆ ರೆಡಿಮೇಡ್ ಬ್ಲೌಸ್ಗಳನ್ನ ಜಾಸ್ತಿ ತಗೊಳ್ಳೋದ್ರಿಂದ ಡೀಪ್ ಏನಾದರೂ ಜಾಸ್ತಿ ಇದ್ದರೆ ನಾವು ಯಾವ ರೀತಿ ಅದನ್ನು ಕಡಿಮೆ ಮಾಡ್ಕೋಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ನನಗೆ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಿದ್ರು, ಈ ರೀತಿಯಾಗಿ ಮಾಡಿಕೊಡಿ, ರೆಡಿ ಬ್ಲೌಸ್ಗಳು ತೊಗೊಂಡಿದ್ದೀವಿ ಅಂತ. ಆದರೆ ನನಗೆ ಫ್ರೀನೇ ಸಿಕ್ಕಿರಲಿಲ್ಲ. ಇವಾಗೊಬ್ಬರು ಕಸ್ಟಮರ್ದು ಇದು ಮಗಳದಂತೆ, ಅಮ್ಮ ತಂದುಕೊಟ್ಟಿದ್ದಾರೆ ನನಗೆ ಡೀಪ್ ಜಾಸ್ತಿ, ನನ್ನ ಮಗಳು ಈ ಸೀರೆನ ನೀವೇ ಇಟ್ಕೊಂತ ಕೊಟ್ಟಿದ್ದಾರೆ, ಆದರೆ ನನಗೆ ಡೀಪ್ ಜಾಸ್ತಿ ಇದೆ, ಏನಾದರೂ ಮಾಡಿ ಸರಿ ಮಾಡಿಕೊಡಿ ಅಂತ ಹೇಳಿದರು. ಅದಕ್ಕೋಸ್ಕರ ವಿಡಿಯೋ ನನಗೂ ತುಂಬ ಜನ ಕಮೆಂಟ್ ಮಾಡ್ತಿದ್ರು, ಈ ರೀತಿಯಾಗಿ ಡೀಪ್ ಕಡಿಮೆ ಮಾಡ್ಕೊಳ್ಳೋ ವಿಡಿಯೋನ ಮಾಡಿ ಹಾಕಿ ಅಂತ. ಅದಕ್ಕೋಸ್ಕರ ನಾನು ಅವ್ರ ಹತ್ರ ಈಸ್ಕೊಂಡು ಈ ವಿಡಿಯೋನ ಮಾಡಿ ಹಾಕ್ತಿದ್ದೀನಿ. ನೋಡಿ, ಇದು ಡೀಪ್ ಜಾಸ್ತಿ ಇರುವಂಥ ಬ್ಲೌಸು, ಆ ಕಸ್ಟಮರ್ಗೆ ಡೀಪ್ ಬೇಡವಂತೆ. ಅದಕ್ಕಾಗಿ ನಾನು ಸ್ವಲ್ಪ ಸೀರೆ ಬಟ್ಟೆನ ತೊಗೊಂಡಿದ್ದೀನಿ. ಸೀರೆ ಬಟ್ಟೆನ ಸ್ವಲ್ಪ ತೊಗೊಂಡು ಮೊದಲಿಗೆ ಎಷ್ಟು ಡೀಪ್ ಕಡಿಮೆ ಮಾಡಬೇಕು ಅಂತ ಅಳತೆ ಮಾಡ್ಕೋತಿದ್ದೀನಿ. ಟೇಪಲ್ಲಿ ಎಷ್ಟು ಇಂಚು ಡೀಪ್ ಕಡಿಮೆ ಬೇಕು ಅಂತ ಅಳತೆ ಮಾಡಿಕೊಂಡು ಈ ರೀತಿ ಒಂದು ಕ್ಯಾನ್ವಾಸ್ನ ತೊಗೊಂಡಿದ್ದೀನಿ. ಈ ರೀತಿ ಒಂದು ಕ್ಯಾನ್ವಾಸು ಮತ್ತು ಸ್ವಲ್ಪ ಸೀರೆ ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ. ಬಟ್ಟೆ ಅವ್ರದ್ದೇ ಆಗಿರೋದ್ರಿಂದ ಸ್ವಲ್ಪ ಸೀರೆ ಬಟ್ಟೆ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬಟ್ಟೆ ಇಲ್ಲ, ರೆಡಿಮೇಡ್ ಬ್ಲೌಸ್ ಆಗಿರೋದ್ರಿಂದ ಆ ಬಟ್ಟೆಗೆ ಯಾವ ರೀತಿ ಸೂಟ್ ಆಗುತ್ತೆ ಆ ರೀತಿ ಬಟ್ಟೆನ ನೀವು ಬೇಕಾದರೆ ಬೇರೆ ಕಡೆ ಪರ್ಚೇಸ್ ಮಾಡಿ ತೊಗೊಂಡು ಬಂದು ನೀವು ಈ ರೀತಿ ಆಲ್ಟ್ರೇಷನ್ ಮಾಡ್ಕೋಬೋದು. ಇವಾಗ ಗೋಲ್ಡ್ ಕಲರ್ ಇದ್ದರೆ ಗೋಲ್ಡ್ ಕಲರು, ಮೆರೂನ್ ಕಲರ್ ಇದ್ದರೆ ಮೆರೂನ್ ಕಲರು, ಇಲ್ಲ ಮೆರೂನ್ ಕಲರ್ ಬಂದು ಗೋಲ್ಡಲ್ಲಿ ಏನಾದರೂ ವರ್ಕು ಆ ರೀತಿ ಬಂದಿದ್ದರೆ ಗೋಲ್ಡ್ ಬಟ್ಟೆ, ಈ ರೀತಿಯಾಗಿ ಬಟ್ಟೆನ ನೀವು ಮ್ಯಾಚ್ ಮಾಡಿಕೊಂಡು ಯಾವ ಬಟ್ಟೆ ಬೇಕೋ ಆ ಬಟ್ಟೆನ ತೊಗೋಬೋದು. ಬಟ್ಟೆ ಕರೆಕ್ಟಾಗಿ ಸಿಗಲಿಲ್ಲ ಅಂದರೂ ನೆಟ್ಟೆಡ್ ಕ್ಲಾತ್ಗಳು ಕೂಡ ತೊಗೊಂಡು ಈ ರೀತಿಯಾಗಿ ಡೀಪ್ನ ನೀವು ಕಡಿಮೆ ಮಾಡ್ಕೋಬೋದು. ನೋಡಿ, ಇವಾಗ ಒಂದು ಲೈನಿಂಗು, ಒಂದು ಕ್ಯಾನ್ವಾಸು, ಒಂದು ಸೀರೆ ಬಟ್ಟೆ ಈ ರೀತಿ ತೊಗೊಂಡಿದ್ದೀನಿ. ಸೀರೆ ಬಟ್ಟೆ ತುಂಬ ತೆಳುವಾಗಿರೋದ್ರಿಂದ ಸೀರೆ ಬಟ್ಟೆ ಮೇಲೆ ಒಂದು ಲೈನಿಂಗ್ನ ತೊಗೊಂಡಿದ್ದೀನಿ. ಈ ರೀತಿಯಾಗಿ ಎಷ್ಟು ಉದ್ದ ಅಗಲ ಎಷ್ಟು ಬೇಕು ನೋಡಿಕೊಂಡು ಮೊದಲಿಗೆ ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಜಾಸ್ತಿನೇ ಕಟ್ ಮಾಡ್ಕೊಂಡಿದ್ದೀನಿ. ಉದ್ದ ಅಗಲ ಎಲ್ಲ ಎಷ್ಟು ಬೇಕೋ ಅದಕ್ಕಿಂತ ಸ್ವಲ್ಪ ಜಾಸ್ತಿನ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಸ್ಟಿಚ್ ಮಾಡಿದ್ಮೇಲೆ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋಬೋದು ಅಂತ ಸ್ವಲ್ಪ ಜಾಸ್ತಿನ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಬೇಕಾದರೆ ಸುಮ್ಮನೆ ಹಾಗೆ ಇಟ್ಟು ಕೂಡ ಸ್ಟಿಚ್ ಮಾಡ್ಕೋಬೋದು. ನೀವು ಯಾವುದೇ ರೀತಿ ಡಿಸೈನ್ ಮಾಡ್ದೇ ಈ ರೀತಿಯಾಗಿ ಇಟ್ಕೊಂಡು ಸುತ್ತ ಎಷ್ಟಿದೆ ಲೆಂತು ಬಿಡ್ತು ನೋಡಿಕೊಂಡು ಸ್ಟಿಚ್ ಮಾಡ್ಬೋದು. ಇಲ್ಲ ಈ ರೀತಿ ಸಣ್ಣ ಸಣ್ಣದಾಗಿ ನರಿಗೆ ಕೊಟ್ಟು ಕೂಡ ಸ್ಟಿಚ್ ಮಾಡ್ಕೋಬೋದು. ಯಾವುದೇ ರೀತಿ ಬೇಕಾದ್ರೂ ಸ್ಟಿಚ್ ಮಾಡ್ಕೋಬೋದು. ಕೆಲವೊಂದಷ್ಟು ಐಡಿಯಾ ಇದೆ ಅದನ್ನು ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ, ಆ ರೀತಿ ಬೇಕಾದ್ರೆ ಮಾಡ್ಕೋಬೋದು. ಸಾಧ್ಯ ಆಗಲಿಲ್ಲ ಅಂದರೆ ನೋಡಿ, ನಾನು ತೋರಿಸ್ತೀನಿ. ಈ ರೀತಿ ಒಂದು ಶೇಪ್ನ ಕೊಟ್ಕೋತಿದ್ದೀನಿ. ಈ ರೀತಿ ಕ್ಯಾನ್ವಾಸ್ನ ಒಂದು ಶೇಪ್ನ ಕೊಟ್ಕೊಂಡು ಲೈನಿಂಗಿಗೆ ಅದನ್ನು ಐರನ್ ಮಾಡ್ಕೋತೀನಿ. ನಾನಿವಾಗ ಈ ರೀತಿಯಾಗಿ ಇಟ್ಟು ಐರನ್ ಮಾಡ್ಕೋತೀನಿ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ಆದರೆ ಮೊದಲಿಗೆ ನಾವು ಕರೆಕ್ಟಾಗಿ ಲೆಂತು ಬಿಡ್ತೆಲ್ಲ ಎಷ್ಟು ಬೇಕು, ಎಷ್ಟು ಕ್ಯಾನ್ವಾಸ್ ಬೇಕು, ಬಟ್ಟೆ ಸೀರೆ ಬಟ್ಟೆ ಎಷ್ಟು ಬೇಕು, ಇದನ್ನೆಲ್ಲ ನೋಡಿಕೊಂಡು ಅಳತೆ ಮಾಡ್ಕೋಬೇಕು. ಅಳತೆ ಮಾಡ್ಕೊಂಡು ಬಟ್ಟೆನ ತಗೊಂಡು ಇವಾಗ ಕ್ಯಾನ್ವಾಸ್ನ ಐರನ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಐರನ್ ಮಾಡ್ಕೊಂಡಿದ್ದೀನಿ. ಇದನ್ನೇ ಇವಾಗ ಮೊದಲಿಗೆ ಲೈನಿಂಗ್ ಇಟ್ಟಿದ್ದೀನಿ, ಅದ್ರ ಮೇಲೆ ಸೀರೆ ಬಟ್ಟೆನ ಇಟ್ಟಿದ್ದೀನಿ. ಇವಾಗ ಇದನ್ನು ನೀಟಾಗಿ ಸ್ಟಿಚ್ ಹಾಕೋತಿದ್ದೀನಿ. ನಾನು ಏನು ಕ್ಯಾನ್ವಾಸ್ ಕಟ್ ಮಾಡಿದ್ದೀನಿ ಎಡ್ಜಿಗೆ ನೀಟಾಗಿ ಸ್ಟಿಚ್ನ ಹಾಕೋತಿದ್ದೀನಿ. ನೀಟಾಗಿ ಸ್ಟಿಚ್ ಹಾಕ್ಕೊಂಡು ಅದನ್ನು ಉಲ್ಟಾ ಮಾಡ್ಕೋತೀನಿ. ಉಲ್ಟಾ ಮಾಡಿಕೊಂಡು ನೀವು ಬೇಕು ಅಂದರೆ ಪೈಪಿಂಗ್ ಕೂಡ ಕೊಟ್ಕೋಬೋದು. ನಾನು ಪೈಪಿಂಗ್ ಕೊಟ್ಕೋತಿಲ್ಲ, ಹಾಗೇ ಉಲ್ಟಾ ಮಾಡಿಬಿಡ್ತಿದ್ದೀನಿ.
ಇದರಲ್ಲಿ ತುಂಬ ರೀತಿ ಆಲ್ಟ್ರೇಷನ್ ಮಾಡ್ಕೋಬೋದು. ಅದರಲ್ಲಿ ಒಂದನ್ನು ಮಾತ್ರ ಇವಾಗ ನಿಮಗೆ ತೋರಿಸ್ತಿದ್ದೀನಿ. ತುಂಬ ಬೇರೆ ಬೇರೆ ಥರನೂ ಆಲ್ಟ್ರೇಷನ್ ಮಾಡ್ಕೋಬೋದು, ಡೀಪ್ ಕಡಿಮೆ ಆಗೋ ರೀತಿ ಮಾಡ್ಕೋಬೋದು. ಆದರೆ ಇವಾಗ ಒಂದನ್ನು ಮಾತ್ರ ನಿಮಗೆ ತೋರಿಸ್ತಿದ್ದೀನಿ. ಇದರಲ್ಲಿ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಉಲ್ಟಾ ಮಾಡಿ ಮೇಲ್ಗಡೆ ಕೂಡ ಒಂದು ಸ್ಟಿಚ್ ಹಾಕ್ತಿದ್ದೀನಿ. ನಾನು ಆವಾಗಲೇ ಹೇಳ್ದಾಗೆ ಪೈಪಿಂಗ್ ಕೂಡ ಮಾಡ್ಕೋಬೋದು, ಇಲ್ಲ ಸಣ್ಣ ಸಣ್ಣದಾಗಿ ಫ್ರಿಲ್ ಕೊಡೋ ರೀತಿ ಕೂಡ ಮಾಡ್ಕೋಬೋದು. ನಿಮಗೆ ಯಾವ ರೀತಿ ಆಗುತ್ತೆ ಆ ರೀತಿ ಎಲ್ಲ ಮಾಡ್ಕೋಬೋದು. ನೆಕ್ಕದು ಲೆಂತು ವಿಡ್ತು ಕರೆಕ್ಟಾಗಿ ಅಳತೆ ಮಾಡಿಕೊಂಡು ಅದಕ್ಕಿಂತ ಸ್ವಲ್ಪ ಜಾಸ್ತಿ ಬಟ್ಟೆನ ನೀವು ತೊಗೋಬೇಕಾಗತ್ತೆ. ಜಾಸ್ತಿ ಬಟ್ಟೆ ಉದ್ದ ಅಗಲ ಎರಡೂ ಕೂಡ ಸ್ವಲ್ಪ ಜಾಸ್ತಿ ಇದ್ದರೆ ಸ್ಟಿಚ್ ಆದಮೇಲೆ ಬೇಕಾದ್ರೆ ನೀವು ಅದನ್ನು ಕಟ್ ಮಾಡ್ಕೋಬೋದು. ಕಡಿಮೆ ತೊಗೊಂಡ್ಬಿಟ್ರೆ ಆ ಕಡೆಗೆ ಈ ಕಡೆಗೆ ಎರಡು ಕಡೆಗೂ ಸಾಕಾಗದೇ ಇರೋ ರೀತಿ ಆಗಿಬಿಡುತ್ತೆ. ನೋಡಿ, ಈ ರೀತಿ ರೆಡಿ ಮಾಡಿಕೊಂಡು ನೀಟಾಗಿ ಸುತ್ತ ಹೊಲಿಗೆನ ಹಾಕೋತಿದ್ದೀನಿ. ನಿಮಗೆ ಯಾವ ರೀತಿ ಆಗುತ್ತೋ ಆ ರೀತಿ ಓರ್ಲಾಕ್ ಕೂಡ ಮಾಡ್ಕೋಬೋದು. ಬೇಕು ಅಂದರೆ ನಾನು ಓರ್ಲಾಕೆಲ್ಲ ಮಾಡ್ಕೊಳ್ಳಲ್ಲ, ಏಕೆಂದರೆ ಇದನ್ನು ಫಿನಿಶಿಂಗ್ ಕೊಟ್ಟಾದಮೇಲೆ ಮಾಡಿಕೊಂಡ್ರೆ ಬೆಟರ್ ಅಂತ ಅನ್ನಿಸ್ತು. ಏಕೆಂದರೆ ಇವಾಗ ಇಷ್ಟೇ ಅಳತೆ ಅಂತ ಕಟ್ ಮಾಡ್ಕೊಂಡ್ಬಿಟ್ಟು ಸ್ಟಿಚ್ ಮಾಡಬೇಕಾದ್ರೆ ಸಾಕಾಗದೆ ಹೋದರೆ ಕಷ್ಟ. ಆದಷ್ಟು 1 ಇಂಚು 1.5 ಇಂಚಷ್ಟು ದೊಡ್ಡದೇ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಇಟ್ಟು ನೋಡ್ಕೋತೀನಿ ಮೊದಲಿಗೆ. ನೋಡಿ, ಈ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ನಾನು ಆವಾಗಲೇ ಹೇಳ್ದಾಗೆ ನಿಮಗೆ ಎಷ್ಟು ಡೀಪು ಕಡಿಮೆ ಬೇಕು ಜಾಸ್ತಿ ಬೇಕು ಅದನ್ನು ನೋಡ್ಕೋಬೇಕು. 1 ಇಂಚ್ ಬೇಕು, 2 ಇಂಚ್ ಬೇಕು, 3 ಇಂಚ್ ಬೇಕು, ಈ ರೀತಿಯಾಗಿ ಲೆಂತ್ ವಿಡ್ತ್ನ ನೋಡ್ಕೋಬೇಕು. ನೋಡಿಕೊಂಡು ಈ ರೀತಿ ಇಟ್ಕೊಂಡು ಮಧ್ಯ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಬ್ಲೌಸ್ನ ತಗೊಂಡು ಈ ರೀತಿ ಮಧ್ಯ ಮಾರ್ಕ್ ಮಾಡ್ಕೋತಿದ್ದೀನಿ. ನೋಡಿ, ಎಷ್ಟು ಬೇಕು ಅಂತ ನೋಡಿಕೊಂಡು ಉದ್ದನೆಲ್ಲ ನೀಟಾಗಿ ಮಾರ್ಕ್ ಮಾಡಿಕೊಂಡು ಇವಾಗ ನಾನು ಏನು ಶೇಪ್ ಕೊಟ್ಕೊಂಡಿದ್ದೀನಿ ಅದು ಮಧ್ಯ ಬರಬೇಕು. ನೋಡಿ, ಈ ರೀತಿ ಮಧ್ಯ ಬರಬೇಕು. ಅಲ್ಲಿಗೆ ಬೇಕು ಅಂದರೆ ನೀವು ಒಂದೊಂದು ಗುಂಡು ಪಿನ್ನೋ ಸೂಜಿನೋ ಏನು ಬೇಕಾದ್ರೂ ಹಾಕ್ಕೊಳ್ಳಿ. ನೀಟಾಗಿ ಹಾಕ್ಕೊಂಡು ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ಒಂದು ಸೈಡು ಒಂದು ಸಲ, ಒಂದು ಸೈಡ್ ಒಂದು ಸಲ ಸ್ಟಿಚ್ ಮಾಡಿದ್ರೆ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಅದನ್ನು ನೋಡ್ಕೋಬೇಕು. ಲೆಂತು ವಿಡ್ತು ಎಲ್ಲ ನೋಡ್ಕೋಬೇಕು. ಜಾಸ್ತಿ ಅಗಲ ಆಗಿಬಿಟ್ರೆ ಶೋಲ್ಡರ್ ಡ್ರಾಪ್ ಆಗಿಬಿಡುತ್ತೆ, ಅದನ್ನು ನೋಡ್ಕೋಬೇಕು ನೀವು. ಅಗಲ ಜಾಸ್ತಿ ಆದರೆ ಶೋಲ್ಡರ್ ಡ್ರಾಪ್ ಆಗಿಬಿಡುತ್ತೆ, ಅದನ್ನು ನೋಡಿಕೊಂಡು ಈ ರೀತಿ ಇಟ್ಕೊಂಡು ನೋಡಿ, ಒಂದು ಸೈಡು ಇವಾಗ ನೀಟಾಗಿ ಇಟ್ಕೊಂಡಿದ್ದೀನಿ. ಇವರು ಪೈಪಿಂಗ್ ಕೂಡ ಮಾಡಿದ್ದಾರೆ. ಇವಾಗ ಪೈಪಿಂಗಿಂದ ಪಕ್ಕದಲ್ಲಿ ನೀಟಾಗಿ ಸ್ಟಿಚ್ನ ಹಾಕೋತಿದ್ದೀನಿ. ಈ ರೀತಿ ಸ್ಟಿಚ್ ಮಾಡ್ಕೋಬೇಕಾದ್ರೆ ಒಂದು ಸಲ ಇಲ್ಲ ಎರಡು ಸಲ ನೋಡಿಕೊಂಡು ನೀವು ಅಳತೆನ ಮಾಡ್ಕೋಬೇಕಾಗುತ್ತೆ. ಟೇಪಲ್ಲಿ ನೋಡಿ ಎಷ್ಟು ಬರುತ್ತೆ ಅಂತ ನೋಡ್ಕೋತಿದ್ದೀನಿ ನಾನು. ಎಷ್ಟು ಬರುತ್ತೆ ನೋಡಿಕೊಂಡು ಅಳತೆ ಮಾಡಿ ಅದು ಮಾರ್ಕ್ ಮಾಡಿಕೊಂಡು ಮಾರ್ಕ್ ಮಾಡಿದ್ರ ಮೇಲೆ ಸ್ಟಿಚ್ ಮಾಡ್ಕೋತಿದ್ದೀನಿ. ನೀವು ಕೂಡ ಹಾಗೇ ಒಂದು ಸಲ ನೋಡಿಕೊಂಡು ಮಾರ್ಕ್ ಮಾಡ್ಕೋಬೇಕು. ಅಗಲ ಜಾಸ್ತಿ ಆದರೆ ಶೋಲ್ಡರ್ ಡ್ರಾಪ್ ಆಗಿಬಿಡುತ್ತೆ. ಎಷ್ಟೇ ಡೀಪು ಕಮ್ಮಿ ಇದ್ರೂ ಕೂಡ ಅಗಲವಾಗಿ ನಾವು ಸ್ಟಿಚ್ ಮಾಡಿದಾಗ ಹಿಂದೆಗಡೆ ಎಲ್ಲ ಬೊಕ್ಕೆ ಥರ ಬರೋದು ಆ ರೀತಿ ಎಲ್ಲ ಆಗಿಬಿಡುತ್ತೆ. ನೋಡಿ, ಇವಾಗ ಒಂದು ಸೈಡು ಸ್ಟಿಚ್ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಸೈಡು ಅದೇ ರೀತಿ ಟೇಪಲ್ಲಿ ಅಳತೆ ಮಾಡ್ಕೋತೀನಿ. ನೋಡಿ, ಎಷ್ಟು ಇಲ್ಲಿ ಎಷ್ಟು ಬರಬೇಕು, ಈ ಕಡೆ ಎಷ್ಟು ಬರಬೇಕು, ಇದನ್ನೆಲ್ಲ ನೋಡಿ ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ. ಈ ರೀತಿ ಮಾರ್ಕ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಮಾರ್ಕ್ ಮಾಡಿಕೊಂಡು ನೋಡಿ, ಇಲ್ಲಿ ಎಷ್ಟಿದೆ, ಈ ಕಡೆ ಎಷ್ಟಿದೆ, ಇದನ್ನೆಲ್ಲ ನೋಡ್ಕೋಬೇಕು. ಇದನ್ನೆಲ್ಲ ನೋಡ್ಕೊಂಡು ಮಾರ್ಕ್ ಮಾಡಿಕೊಂಡು ನಾವು ಈ ರೀತಿಯಾಗಿ ಸ್ಟಿಚ್ ಮಾಡ್ಕೋಬೋದು. ಎಷ್ಟೋ ಜನ ಮನೆಯಲ್ಲೇ ಸ್ಟಿಚ್ ಮಾಡ್ಕೊಡುವಂಥವ್ರು ಇದ್ದೀರಾ, ನಿಮಗೆ ನೀವೇ ಸ್ಟಿಚ್ ಮಾಡ್ಕೊಡುವಂಥ ಹೆಣ್ಮಕ್ಳಿದ್ದೀರಾ. ಆ ರೀತಿ ಇರೋರು ಈ ರೀತಿ ಎಲ್ಲ ನಿಮ್ಮ ಬ್ಲೌಸ್ಗಳನ್ನ ನೀವೇ. ಇತ್ತೀಚೆಗೆ ರೆಡಿಮೇಡ್ ಬ್ಲೌಸ್ಗಳು ಜಾಸ್ತಿ ಆಗಿರೋದ್ರಿಂದ ಈ ರೀತಿ ತೊಗೊಂಡ್ರೆ ನೀವೇ ಕೂಡ ಈ ರೀತಿ ಆಲ್ಟ್ರೇಷನ್ ಮಾಡ್ಕೋಬೋದು. ಇಲ್ಲಾಂದರೆ ಇವಾಗೆಲ್ಲ ಅಮ್ಮ ಮಗಳು ಎಕ್ಸ್ಚೇಂಜ್ ಮಾಡಿ ಹಾಕೊಂಡಾಗ ಅಮ್ಮದಿರಿಗೆ ಜಾಸ್ತಿ ಡೀಪ್ ಅಂತ ಅನಿಸುತ್ತೆ. ಆವಾಗ ನಿಮ್ಮ ಅಮ್ಮದಿರಿಗೆ ನೀವೇ ಬೇಕಾದ್ರೆ ಈ ರೀತಿಯಾಗಿ ಡೀಪ್ನ ಕಡಿಮೆ ಮಾಡಿ ಅವರಿಗೆ ಕೂಡ ಇದನ್ನು ವೇರ್ ಮಾಡೋ ರೀತಿ ಕೊಡ್ಬೋದು. ಈ ರೀತಿ ಎಲ್ಲ ಮಾಡ್ಕೋಬೋದು ಹೆಣ್ಮಕ್ಳು. ತುಂಬ ಜನ ಹೆಣ್ಮಕ್ಳು ಬೇರೆ ಕಡೆ ಸ್ಟಿಚ್ ಮಾಡಿಸಿದ್ರು ಕೂಡ ಕೆಲವೊಂದು ಸಲ ಅವರಿಗೆ ಗೊತ್ತಿಲ್ಲದೇನೇನೋ ಇಲ್ಲ ಅವರು ಅಳತೆ ಸರಿಯಾಗಿ ನೋಡ್ದೇನೋ ಡೀಪ್ ಜಾಸ್ತಿ ಮಾಡಿಬಿಟ್ಟಿರ್ತಾರೆ. ಆವಾಗೆಲ್ಲ ಈ ರೀತಿಯಾಗಿ ನೀವೇ ಸ್ವಲ್ಪ ಟೈಲರಿಂಗ್ ಗೊತ್ತಿದ್ದರೆ ಸಾಕು, ಈ ರೀತಿ ಎಲ್ಲ ನೀವೇ ಆಲ್ಟ್ರೇಷನ್ ಮಾಡ್ಕೋಬೋದು. ತುಂಬ ಎಲ್ಪ್ ಆಗುತ್ತೆ ಈ ರೀತಿ ಸಣ್ಣ ಪುಟ್ಟದನ್ನೆಲ್ಲ ನಾವು ಮಾಡ್ಕೊಳ್ಳೋದ್ರಿಂದ. ನಮಗೆ ನಾವು ಎಷ್ಟೋ ಕೆಲಸನ ಕಲ್ತ್ಕೊಂಡು ಮಾಡ್ಕೋಬೋದು, ಸಣ್ಣ ಪುಟ್ಟದನ್ನೆಲ್ಲ ನಾವು ಮಾಡ್ಕೋಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಹೆಣ್ಮಕ್ಳು ಟೈಲರಿಂಗ್ ಗೊತ್ತಿದ್ದು ಕೂಡ ಕೆಲಸನ ಮಾಡ್ತಿರಲ್ಲ. ಕೆಲಸ ಮಾಡ್ದೇ ಇರೋದಕ್ಕಿಂತ ಈ ರೀತಿಯಾಗಿ ನಮಗೆ ಏನು ಬೇಕೋ ಆ ರೀತಿಯನ್ನೆಲ್ಲ ನಾವು ಮಾಡಿಕೊಂಡ್ರೆ ಎಷ್ಟೋ ಎಲ್ಪ್ ಆಗುತ್ತೆ. ನಾವು ಹೊರಗಡೆ ಅಷ್ಟೊಂದು ಅಮೌಂಟೆಲ್ಲ ಕೊಡಬೇಕಾಗತ್ತೆ ಕೆಲವೊಂದು ಸಲ. ಈ ರೀತಿ ಎಲ್ಲ ಆಲ್ಟ್ರೇಷನ್ ಮಾಡಿಕೊಡ್ತೀನಿ ಅಂದರೂ ಕೂಡ 150, 200 ಈ ರೀತಿ ಎಲ್ಲ ತಗೋತಾರೆ. ಅದಕ್ಕೂ ಕೂಡ ಅಮೌಂಟ್ ಕೊಡಬೇಕು. ಮತ್ತು ಕೆಲವೊಂದು ಸಲ ಏನಪ್ಪ ಅಂದರೆ, ಇವಾಗ ನಾನೇ ಈ ಕಸ್ಟಮರಿಗೆ ಟೈಮ್ ಇಲ್ಲ, ನಮಗೆ ಆಗಲ್ಲ ಅಂತ ಹೇಳಿದೆ. ಆದರೂ ಕೂಡ ವೀಡಿಯೋ ಮಾಡೋದಕ್ಕೂ ಕೇಳ್ತಿದ್ರು ಅಂತ ಹೇಳಿ ಅವ್ರು ಹೇಳಿದರು, ಒಂದು ತಿಂಗಳು ಟೈಮ್ ತೊಗೊಳ್ಳಿ ಪರವಾಗಿಲ್ಲ, ನನಗೆ ಆಲ್ಟ್ರೇಷನ್ ಮಾಡಿಕೊಡಿ ಇದನ್ನು ಅಂತ ಹೇಳಿದರು. ಹಾಗಾಗಿ ನಾನು ತೊಗೊಂಡು ಮಾಡಿಕೊಟ್ಟೆ. ಈ ರೀತಿ ಎಲ್ಲ ಇರುತ್ತೆ. ಅದೇ ನೀವೇ ಕಲ್ತ್ಕೊಂಡಿದ್ರೆ ನೀವೇ ಕೂಡ ಇದನ್ನು ಆಲ್ಟ್ರೇಷನ್ ಮಾಡ್ಕೋಬೋದು ಈಸಿಯಾಗಿ. ಈ ರೀತಿ ಮಾಡಿಕೊಂಡು ನೀವೇ ವೇರ್ ಮಾಡ್ಬೋದು. ಈ ರೀತಿ ಎಲ್ಲ ಇರುತ್ತೆ. ಟೈಲರಿಂಗ್ ಕಲಿಯೋದ್ರಿಂದ ನಾವು ಹೊರಗಡೆ ಹೋಗಿ ಹಣ ಸಂಪಾದನೆ ಮಾಡಬೇಕು ಅನ್ನೋ ಅವಶ್ಯಕತೆಯೇ ಏನಿಲ್ಲ. ನಮಗೆ ಬೇಕಾದಂಥ ಕೆಲಸಗಳನ್ನ ನಾವು ಆ ಟೈಮಲ್ಲಿ, ಇವಾಗ ಎಲ್ಲೋ ಹೋಗ್ಬೇಕಿತ್ತು, ಇದನ್ನು ವೇರ್ ಮಾಡಬೇಕು, ಆದರೆ ಟೈಲರ್ಗಳು ಕೊಟ್ಟರೆ ಅವ್ರು ತುಂಬ ಟೈಮ್ ತೊಗೋತಾರೆ. ಅದು ಅವ್ರು ಕೊಟ್ಟು ಅದನ್ನು ಹಾಕೊಳ್ಳೋದಕ್ಕೂ ಆಗಲ್ಲ, ಎಷ್ಟೋ ಟೈಮ್ ಆಗುತ್ತೆ. ಅದ್ರ ಬದಲಿಗೆ ನಿಮಗೆ ಸ್ವಲ್ಪ ಟೈಲರಿಂಗ್ ಗೊತ್ತಿದ್ರೆ ಈ ರೀತಿ ಆಲ್ಟ್ರೇಷನ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ. ಇದು ಏನು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದನ್ನು ಆಲ್ಟ್ರೇಷನ್ ಮಾಡಿಸ್ಕೊಂಡಿದ್ದಾರೆ ಅಂತ ಅನಿಸಲ್ಲ, ಸ್ಟಿಚ್ ಮಾಡಬೇಕಾದ್ರೆ ಡಿಸೈನಾಗಿ ಸ್ಟಿಚ್ ಮಾಡ್ಕೊಂಡಿದ್ದಾರೆ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಆದಷ್ಟು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ.